ಭದ್ರಾವತಿ ಅಂತ ಒಂದು ಪಟ್ಟಣದಲ್ಲಿ ಸುಕೇತು ಅಂತ ಒಬ್ಬ ರಾಜ ಇದ್ದ. ಅವನ ಪತ್ನಿ ಚಂಪಕ ಅಂತ. ಅವನಿಗೆ ಒಂದೇ ಒಂದು ಕೊರಗಂತೆ, ಬಹಳ ದೊಡ್ಡ ಕೊರಗು. ಏನಂದರೆ, ನನಗೆ ಗಂಡು ಸಂತಾನ ಇಲ್ಲ, ಗಂಡು ಮಕ್ಕಳಿಲ್ಲ, ಗಂಡು ಮಕ್ಕಳಿಲ್ಲ ಅಂತ ಹೇಳುವುದೇ ಅವನಿಗೆ ಬಹಳ ದೊಡ್ಡ ಕೊರಗು. ನನ್ನ ಉತ್ತರಾಧಿಕಾರಿ ಯಾರು, ಈ ರಾಜ್ಯವನ್ನು ಮುಂದೆ ನೋಡಿಕೊಳ್ಳುವವನು ಯಾರು ಅಂತ. ಇದೇ ಚಿಂತೆಯಿಂದಾಗಿ ಕೊರಗತಾ ಕೊರಗತಾ ಬಹಳ ದುಃಖಿತನಾದ ತನ್ನ ಪತ್ನಿಯೊಂದಿಗೆ. ತಾವುಭೋ ದಂಪತಿ ನಿತ್ಯಂ ಚಿಂತಾಶೋಕ ಪರಾಯಣೋ ಪಿತರೋಸ್ಯ ಜಲಂ ದತ್ತಂ ಕವೋಷ್ಣಮುಪಭುಂಜತೆ. ಪ್ರತಿದಿನವೂ ಕೂಡ ಗಂಡ ಹೆಂಡತಿ ಕೂತ್ಕೊಂಡು ಅಳುವುದೇ ಅಳುವುದು. ಎಲ್ಲಿವರೆಗೆ ಅಂದರೆ ತಮ್ಮ ಪಿತೃಗಳಿಗೆ ತಮ್ಮ ಕಣ್ಣೀರಿನ ಬಿಸಿ ನೀರನ್ನೇ ಅರ್ಪಣೆ ಮಾಡ್ತಾ ಇದ್ದಾರಂತೆ. ಅಂದರೆ ತಮ್ಮ ವಂಶದ ಪೂರ್ವಜರಿಗೆ. ಯಾಕಂತ ಹೇಳಿದ್ರೆ, ಇನ್ನು ನಿಮಗೆ ನಾವು ಎಳ್ಳು ನೀರು ಬಿಡ್ತಾ ಇದ್ದೇವೆ ನಾನು, ಆದರೆ ನಮಗೆ ಬಿಡುವವರು ಯಾರು? ನನ್ನ ಮುಂದೆ ಇನ್ನು ಪಿತೃಗಳಿಗೆ ಎಳ್ಳು ನೀರು ಬಿಡುವವರು ಯಾರು? ತರ್ಪಣ ಕೊಡುವವರು ಯಾರು? ಯಾರು ಇಲ್ವಲ್ಲ ಅಂತ ಎಣಿಸಿ ತಾನು ದುಃಖಿತನಾಗಿದ್ದಾನೆ. ಎಷ್ಟರ ಮಟ್ಟಿಗೆ ದುಃಖಿತನಾಗಿದ್ದಾನೆ ಅಂತ ಹೇಳಿದ್ರೆ, ಅವನು ಆ ದುಃಖದಿಂದಾಗಿ ಏನೂ ಬೇಡ ಅಂತ ಕಾಣಿಸ್ತಾ ಇದೆಯಂತೆ ಅವನಿಗೆ. ರಾಜ್ಯ ಬೇಡ ನನಗೆ, ಈ ಮಂತ್ರಿಗಳು ಸೇನಾಪತಿಗಳು ಇವರು ಯಾರೂ ಬೇಡ, ಯಾರಾದರೂ ಅವನಿಗೆ ಸಮಾಧಾನ ಹೇಳಲಿಕ್ಕೆ ಬಂದರೆ ಅವ್ರು ಯಾರೂ ಬೇಡ ಅಂತ ಕಾಣಿಸ್ತಾ ಇದೆಯಂತೆ ಅವನಿಗೆ. ತುಂಬ ಒಂದು ನೈರಾಶ್ಯವನ್ನು ಅಂತ ಹೇಳಿದ್ರೆ ನಿರಾಸೆಯನ್ನು ಜೀವನದಲ್ಲಿ ಅನುಭವಿಸಿದ್ದಾನಂತೆ. ಯಾಕಂತ ಹೇಳಿದ್ರೆ ಗಂಡು ಮಕ್ಕಳು ಇಲ್ದಿದ್ದವರಿಗೆ ಸದ್ಗತಿ ಇಲ್ಲ ಅಂತ, ವಿಶೇಷವಾಗಿ ರಾಜರುಗಳಿಗೆ. ಯಾಕಂತ ಹೇಳಿದ್ರೆ ಮುಂದೆ ರಾಜ್ಯವನ್ನು ನೋಡಿಕೊಳ್ಳಿಕ್ಕೆ ವಾರಸುದಾರ ಇಲ್ಲ ಅಂತ ಆಗತ್ತೆ. ಅದಕ್ಕಾಗಿ ತುಂಬ ದುಃಖಿತನಾಗಿದ್ದಾನಂತೆ. ನಾನು ಪಿತೃ ಋಣವನ್ನು ಕಳ್ಕೊಳ್ಳಿಕ್ಕಾಗೋಲ್ಲ, ದೇವತೆಗಳ ಋಣವನ್ನು ಕಳ್ಕೊಳ್ಳಿಕ್ಕಾಗೋಲ್ಲ, ನನಗೆ ಇಲ್ಲಿಯೂ ಸುಖ ಇಲ್ಲ, ಅಲ್ಲಿಯೂ ಸುಖ ಇಲ್ಲ. ಯಾಕಂದರೆ ನಾನು ಸತ್ತ ಮೇಲೆ ನನಗೆ ಸುಖ ಸಿಗಬೇಕು ಅಂತ ಹೇಳಿದ್ರೆ ಸತ್ತ ಮೇಲೆ ಯಾರಾದರೂ ಸದ್ಗತಿಗೆ ಬೇಕಾದ ಆ ಊರ್ಧ್ವದೇಹಿಕ ಕ್ರಿಯೆ ಪಿಂಡ ಮುಂತಾದವುಗಳನ್ನು ಹಾಕುವವರು ಬೇಕು. ಹಾಗೆ ಆದರೆ ನನಗೆ ಮಗನೇ ಇಲ್ಲ, ಅದಕ್ಕಾಗಿ ಹಾಕುವವರು ಯಾರೂ ಇಲ್ಲ ನನಗೆ ಅಂತ ಹೇಳ್ತಾ ತಾನು ಯೋಚನೆಯನ್ನು ಮಾಡ್ತಾನೆ. ಇಹಲೋಕೆ ಯಶಸ್ತೇಷಾಂ ಪರಲೋಕೆ ಶುಭಾಗತಿ ಏಷಾಂ ತು ಪುಣ್ಯಕರ್ತೃಣಾಂ ಪುಣ್ಯಂ ಜನ್ಮ ಶತೋದ್ಭವಂ. ನಿಜವಾಗ್ಲೂ ಇಲ್ಲಿಯೂ ಸುಖವಾಗಿರುವವರು ಸತ್ತ ಮೇಲೂ ಸುಖವಾಗಿರುವವರು ಯಾರು ಅಂತ ಹೇಳಿದ್ರೆ ನೂರಾರು ಜನ್ಮಗಳಲ್ಲಿ ಪುಣ್ಯ ಮಾಡಿದವರು ಮಾತ್ರ. ಅಂಥವ್ರಿಗೆ ಮಾತ್ರ ಇಲ್ಲೂ ಸುಖ ಸಿಗತ್ತೆ, ಆಮೇಲೂ ಸುಖ ಸಿಗತ್ತೆ. ಇಲ್ಲದೇ ಇದ್ರೆ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಆರೋಗ್ಯ ಇರ್ಬೋದು, ಆಯುಷ್ಯ ಇರ್ಬೋದು, ಸಂಪತ್ತು ಇರ್ಬೋದು, ಮಕ್ಕಳು ಮೊಮ್ಮಕ್ಕಳು, ಇವೆಲ್ಲ ಯಾರಿಗೆ ಅಂತ ಹೇಳಿದ್ರೆ ಪುಣ್ಯ ಮಾಡಿದವರಿಗೆ ಸಿಗತ್ತೆ. ಅಂದರೆ ನನಗೆ ಅಂಥ ಪುಣ್ಯ ಇಲ್ಲ, ನಾನು ಪಾಪಿ ಅಂತ ಆ ರಾಜ ತಾನು ಕೊರಗುತ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಪುಣ್ಯಂ ವಿನಾ ನಚ ಪ್ರಾಪ್ತಿ ವಿಷ್ಣು ಭಕ್ತಿಂ ವಿನಾ ತಥಾ. ಪುಣ್ಯ ಇಲ್ಲದಿದ್ರೆ ಒಂದು ಸ್ವರ್ಗಲೋಕವೂ ಸಿಗೋಲ್ಲ. ಯಾವ ರೀತಿ ವಿಷ್ಣುವಿನಲ್ಲಿ ಭಕ್ತಿ ಮಾಡದೆ ಮೋಕ್ಷ ಸಿಗುವುದಿಲ್ವೋ ಆ ರೀತಿ ಅಂತ ಹೇಳ್ತಾ, ಗಂಡು ಮಕ್ಕಳಾಗಬೇಕಾ, ಮಕ್ಕಳಾಗಬೇಕು ಅಂತ ಹೇಳಿದ್ರು ಪುಣ್ಯ ಬೇಕು, ಒಳ್ಳೆ ವಿದ್ಯೆ ಸಿಗಬೇಕು ಅಂತ ಹೇಳಿದ್ರು ಪುಣ್ಯ ಬೇಕು. ನನಗೆ ಅಂಥ ಪುಣ್ಯ ಇಲ್ಲ, ಅದಕ್ಕಾಗಿ ನಾನು ಬದುಕಿರುವುದೇ ವ್ಯರ್ಥ ಅಂತ ತಿಳ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟ ರಾಜ.
ಆದರೆ ಆಮೇಲೆ ಯೋಚನೆ ಏನು ಮಾಡಿದ, ಇಲ್ಲ ಆತ್ಮಹತ್ಯೆಯನ್ನು ಮಾಡಿಕೊಳ್ಳೋದು ತುಂಬ ಕೆಟ್ಟದ್ದು, ಯಾಕಂದರೆ ಆಮೇಲೆ ನಾನು ಇನ್ನೂ ಒದ್ದಾಡಬೇಕಾಗತ್ತೆ. ಆತ್ಮಹತ್ಯೆಯನ್ನು ಮಾಡಿಕೊಳ್ಳೋದೇನೋ ಸುಲಭ ಅಂತ ಕಾಣುತ್ತದೆ, ಆತ್ಮಹತ್ಯೆ ಮಾಡಿಕೊಳ್ಳಬೇಕಾದ್ರೂ ಕಷ್ಟ, ಆದರೆ ಸತ್ತ ಮೇಲಂತೂ ಕೂಡ ಇನ್ನೂ ದುರ್ಗತಿಯಾಗಿ ತಾನು ಒದ್ದಾಡಬೇಕಾಗತ್ತೆ ಅಂತ ಈ ರೀತಿ ನಾನಾ ವಿಧವಾದ ಚಿಂತನೆಗೊಳಗಾಗಿ ಬೇಡ ನನಗೆ ಈ ರಾಜ್ಯ ಅಂತ ಹೇಳಿ ಕುದುರೆಯನ್ನು ಹೇಳಿ ಹೊರಟು ಬಿಟ್ನಂತೆ. ಯಾರಿಗೂ ಹೇಳಿದೆ, ಯಾರಿಗೂ ವಿಷಯವನ್ನೇ ಹೇಳಿಲ್ಲ ನಾನು ಈ ರೀತಿ ಹೋಗ್ತಾ ಇದ್ದೇನೆ ಅಂತ. ಕುದುರೆಯನ್ನೇರಿ ತಾನು ಸೀದಾ ಕಾಡಿಗೆ ಹೋದ್ನಂತೆ. ದಟ್ಟ ಕಾಡು, ಆ ಕಾಡಿನಲ್ಲಿ ನಾನಾ ವಿಧವಾದ ಮರಗಳು. ಆ ಮರಗಳನ್ನೆಲ್ಲ ನೋಡ್ಕೊಂಡು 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 ಹೋಗ್ತಾನೆ. ತುಂಬ ಒಳಗೆ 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 ಪ್ರವೇಶ ಮಾಡಿದ್ನಂತೆ, ದಟ್ಟ ಅರಣ್ಯದ ಒಳಗೆ ಪ್ರವೇಶ ಮಾಡಿದ್ನಂತೆ. ಅಲ್ಲಿ ನಾನಾ ವಿಧವಾದ ಪ್ರಾಣಿಗಳು ಪಕ್ಷಿಗಳು ಎಲ್ಲ ಇದ್ದಾವೆ. ಅವನಿಗೆ ಕೆಲವು ವಿಚಿತ್ರಗಳು ಕೂಡ ಗೋಚರಿಸ್ತಾ ಇದೆಯಂತೆ. ಏನಂತ ಹೇಳಿದ್ರೆ, ಒಂದು ಕಡೆಯಿಂದ ಹುಲಿಯ ಕೂಗು ಕೇಳಿಸ್ತದಂತೆ, ಅದೇ ಸಂದರ್ಭದಲ್ಲಿ ಗೂಬೆ ಕೂಗು ಕೇಳಿಸ್ತದಂತೆ. ಸಾಮಾನ್ಯ ಗೂಬೆ ರಾತ್ರಿ ಕೂಗುತ್ತದೆ, ಗೂಬೆ ಕೂಗು ಕೇಳಿಸ್ತಾ ಇದೆಯಂತೆ. ಯಾಕಂದ್ರೆ ಅಷ್ಟು ದಟ್ಟವಾದ ಕಾಡು, ಒಳಗೆ ಸೂರ್ಯನ ಬೆಳಕು ಹೋಗುವುದಿಲ್ಲ ಅಂಥ ಕಾಡು. ಅಂಥ ಕಾಡನ್ನು ಇವನು ಪ್ರವೇಶ ಮಾಡಿದ. ಯಾಕಂದ್ರೆ ಜೀವನದಲ್ಲಿ ಜಿಗುಪ್ಸೆ ಬಂದಿದೆ, ಮಕ್ಕಳಿಲ್ಲ ನನಗೆ, ಅದಕ್ಕಾಗಿ ನನಗೆ ಸದ್ಗತಿ ಇಲ್ಲ, ಒಳ್ಳೇದಾಗಲ್ಲ ಅಂತ. ಹೀಗೆ ಮುಂದೆ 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 ಹೋಗ್ತಾ ಇದ್ದಾನಂತೆ. ಹೋಗ್ತಾ ಆ ಒಂದು ಆನೆಯ ಹಿಂಡನ್ನು ನೋಡ್ತಾನೆ. ಆ ಆನೆಯ ಹಿಂಡುಗಳು ಎಲ್ಲ ಒಂದು ಸಲಗ, ಅದರ ಸುತ್ತ ಉಳಿದ ಆನೆಗಳು, ಅದರ ಮರಿ ಆನೆಗಳು, ಇವುಗಳನ್ನು ನೋಡ್ತಾನಂತೆ. ನೋಡಿ ತುಂಬ ದುಃಖ ಪಡ್ತಾನಂತೆ. ಅಂದರೆ ಈ ಆನೆಗಳಿಗಿರುವ ಭಾಗ್ಯವು ನನಗಿಲ್ವಲ್ಲ, ಅವು ಆ ಮಕ್ಕಳು ಮುಂತಾದವುಗಳೊಟ್ಟಿಗೆ ಎಷ್ಟು ಸಂತೋಷವಾಗಿವೆ ಅಂತ ಹೇಳಿ, ಮಯಾತು ಕಿಂ ಕೃತಂ ಕರ್ಮ ಪ್ರಾಪ್ತಂ ದುಃಖಂ ಯದೀದೃಶಂ ಮಯಾ ತೋಷಿತಾ ದೇವ ಯಜ್ಞೆ ಪೂಜಾಭಿರೇವಚ ತಥೇವ ಬ್ರಾಹ್ಮಣಾದಾನೈ ತೋಷಿತಾ ಮಿಷ್ಟಭೋಜನೈ. ನಾನು ಏನು ಪಾಪ ಮಾಡಿದ್ದೇನೆ? ನನಗೆ ಗೊತ್ತಿರುವಂತೆ ನಾನು ದೇವತೆಗಳ ಆರಾಧನೆಯನ್ನು ಮಾಡಿದ್ದೇನೆ, ಯಜ್ಞ ಯಾಗಾದಿಗಳನ್ನು ಮಾಡಿದ್ದೇನೆ, ದಾನ ಧರ್ಮಾದಿಗಳನ್ನು ಮಾಡಿದ್ದೇನೆ, ಬ್ರಾಹ್ಮಣರು ಹಾಗೂ ಯಾರು ಋಷಿಮುನಿಗಳು ಇವರಿಗೆಲ್ಲ ಕೊಡುವ ಗೌರವವನ್ನು ಕೊಟ್ಟಿದ್ದೇನೆ. ಇನ್ನು ಪ್ರಜೆಗಳನ್ನು, ನನ್ನ ಪ್ರಜೆಗಳನ್ನು ಮಕ್ಕಳಂತೆ ನಾನು ನೋಡ್ಕೊಂಡಿದ್ದೇನೆ. ಆ ರೀತಿ ಇದ್ದರೂ ಕೂಡ ನನಗೆ ಯಾಕೆ ಈ ರೀತಿ ದುಃಖ ಬರ್ತಾ ಇದೆಯಲ್ವಾ ಅಂತ ಹೇಳಿ ಯೋಚನೆಯನ್ನು ಮಾಡ್ತಾ ಸುಕೃತಸ್ಯ ಪ್ರಭಾವೇನ ತಾನು ಈ ರೀತಿ ಯೋಚನೆ ಮಾಡ್ತಾ ಮಾಡ್ತಾ ಹೋಗ್ತಾ ಇರಬೇಕಾದ್ರೆ ಅವನ ಪುಣ್ಯ, ಆ ಪುಣ್ಯದ ಪ್ರಭಾವದಿಂದಾಗಿ ಒಂದು ಸರೋವರವನ್ನು ಕಂಡ. ಸುಂದರವಾದ ಸರೋವರ. ಅದ್ಯಾಗಿತ್ತು ಅಂದರೆ ಮಾನಸ ಸರೋವರದೊಟ್ಟಿಗೆ ಪೈಪೋಟಿ ನಡೆಸ್ತಾ ಇದೆಯೇನೋ ಅನ್ನುವಂತೆ ಇತ್ತಂತೆ. ಅಂಥ ಸುಂದರ ಸರೋವರ. ಅದರಲ್ಲಿ ನಾನಾ ವಿಧವಾದ ಪಕ್ಷಿಗಳು, ತಿಳೀ ನೀರು, ಕಮಲ ಅರಳಿ ನಿಂತಿದೆ. ಅಂಥ ಒಂದು ಆ ಸರೋವರವನ್ನು ನೋಡಿದ. ಅಲ್ಲಿಯೇ ತಾನು ದದರ್ಶ ರಾಜ ಲಕ್ಷ್ಮೀವಾನ್ ನಿರ್ಮಿತೇ ಶುಭಶಂಸಿಭಿ. ಅಲ್ಲಿ ಮುನಿಗಳಿದ್ದಾರಂತೆ ಕೆಲವರು. ಮುನಿಗಳ ಹಾಗೆ ಕೆಲವರು ತಾವು ಧ್ಯಾನವನ್ನು ಮಾಡ್ತಾ ಇದ್ದಾರಂತೆ, ಜಪವನ್ನು ಮಾಡ್ತಾ ಇದ್ದಾರಂತೆ.
ಅವರನ್ನೆಲ್ಲ ತಾನು ನೋಡಿದ. ಸವ್ಯಾತ್ ಪರತರಂ ಚಕ್ಷುಹು ಅಪಸವ್ಯಸ್ಥತಾಕರಃ ಸ್ಫುರಿತಸ್ತಸ್ಯ ರಾಜ್ಞಸ್ಯ ಶಂಸಿತಂ ಶುಭಲಕ್ಷಣಂ. ಅದಕ್ಕೆ ಸರಿಯಾಗಿ ಅವನ ಬಲಗಣ್ಣು ಹೊಡ್ಕೊಳ್ಳಿಕ್ಕೆ ಶುರು ಮಾಡಿದಂತೆ. ಓ, ಇದೇನೋ ಶುಭ ಸೂಚನೆ, ಒಳ್ಳೇದಾಗ್ತದೆ ಅನ್ನುವಂತಹ ಸೂಚನೆ. ಅದಕ್ಕೋಸ್ಕರ ತಾನು ಆ ಕುದುರೆಯನ್ನು ಬಿಟ್ಟು ಕೆಳಗಿಳಿದ. ಹೋಗಿ ಅಲ್ಲಿ ಯಾರು ಮುನಿಗಳು ತಾವನ್ನ ಜಪ ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಅವರಿಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ನಮಸ್ಕಾರ ಮಾಡಿದನಂತೆ, ಬೇರೆ ಬೇರೆಯಾಗಿ ನಮಸ್ಕಾರ ಮಾಡಿದನಂತೆ. ನಮಸ್ಕಾರವನ್ನು ಮಾಡಿದಾಗ ಅವರೆಲ್ಲರೂ ಅದು ಸುಮ್ಮನೆ ಹಾಗೆ ತಲೆಬಾಗಲಿಲ್ಲ, ಮತ್ತೆ ದಂಡವಚ್ಚ ಪ್ರಣಾಮ ಅಂತ ಹೇಳ್ತಾರೆ. ಅಂದರೆ ಉದ್ದಂಡ ನಮಸ್ಕಾರ ಮಾಡಿದನಂತೆ ಒಬ್ಬೊಬ್ಬರಿಗೂ ಕೂಡ ತಾನು. ಇವರೆಲ್ಲರೂ ಕೂಡ ತುಂಬ ಸಂತೋಷಪಟ್ಟರು ಆ ಋಷಿಗಳು. ಇವನ ಹತ್ರ ಕೇಳ್ತಾರೆ, ಆ ಹೇಳಪ್ಪ ರಾಜ, ಏನು ನಿನ್ನ ಮನಸ್ಸಿನಲ್ಲಿ ಏನು ದುಃಖ ಇದೆ ಹೇಳು, ಅದನ್ನು ಪರಿಹಾರ ಮಾಡೋಣ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಸ್ವಾಮಿ ನೀವು ಯಾರು? ಇಲ್ಲಿ ಇಂಥ ಒಂದು ಗಹನವಾದ ಅತ್ಯಂತ ದಟ್ಟ ಕಾಡಿನಲ್ಲಿ ಮನುಷ್ಯರು ಇಲ್ಲಿ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇಂಥ ಒಂದು ಕಾಡಿನಲ್ಲಿ ನೀವು ಇಲ್ಲಿ ಧ್ಯಾನ ಮಾಡ್ತಾ ಇದ್ದೀರಲ್ವ, ಯಾರು ನೀವು ಸ್ವಾಮಿ ಅಂತ ಹೇಳಿದಾಗ ಅವರು ಹೇಳ್ತಾರೆ, ನೋಡಪ್ಪ, ನಾವು ವಿಶ್ವೇ ದೇವತೆಗಳು, ವಿಶ್ವೇ ದೇವತೆಗಳು ನಾವಿಲ್ಲಿಗೆ ಬಂದಿದ್ದೇವೆ. ಅಂದರೆ ದೇವತೆಗಳಲ್ಲಿ ವಿಶ್ವೇ ದೇವತೆಗಳು ಅಂತ ಹೇಳುವಂಥ ಒಂದು ಗುಂಪಿದೆ, ವಿಶೇಷವಾಗಿ ಶ್ರಾದ್ದಾದಿಗಳಲ್ಲಿ ತಾವು ಪೂಜಿಸಲ್ಪಡ್ತಾರೆ. ಅಂಥ ದೇವತೆಗಳು ನಾವು ಬಂದಿದ್ದೇವೆ. ಯಾಕೋಸ್ಕರ ಅಂತ ಹೇಳಿದ್ರೆ, ನೋಡಪ್ಪ, ಇನ್ನೊಂದು 5 ದಿನ ಹೋದರೆ ಮಾಘ ಸ್ನಾನ ಪ್ರಾರಂಭ ಆಗುತ್ತೆ. ಮಾಘ ಮಾಸದ ಸ್ನಾನ ಅಂತ ಹೇಳಿದ್ರೆ ಪುಷ್ಯ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದಾಗಿ ಮಾಘ ಸ್ನಾನ ಪ್ರಾರಂಭ. ಆ ಮಾಘ ಸ್ನಾನವನ್ನು ಮಾಡಬೇಕು ಅಂತ ನಾವು ಬಂದಿದ್ದೇವಪ್ಪ. ಇವತ್ತು ಏಕಾದಶಿ, ಅದೇ ಈ ಪುತ್ರದ ಏಕಾದಶಿ. ಇವತ್ತು ಏಕಾದಶಿ ದಿನ ನಾವು ಸ್ನಾನಾದಿಗಳನ್ನೆಲ್ಲ ಮಾಡಿ ಜಪ ಎಲ್ಲ ಮಾಡ್ತಾ ಇದ್ದೇವೆ ಇವತ್ತು ಅಂತ ತಾವು ಹೇಳ್ತಾರೆ. ನಿನಗೂ ಕೂಡ ಮಕ್ಕಳಾಗಬೇಕು ಅಂತ ಕೊರಗಿದೆಯಲ್ವ, ಏನು ಯೋಚನೆ ಮಾಡಬೇಡ. ಈ ದಿನ ಅಂದರೆ ಈ ಏಕಾದಶಿ ಏನಿದೆ, ಉಪವಾಸ ವ್ರತವನ್ನು ಮಾಡು, ಏಕಾದಶಿ ವ್ರತವನ್ನು ನೀನು ಆಚರಣೆಯನ್ನು ಮಾಡು ಅಂತ.